ಹಾಯ್ ಎವ್ರಿವನ್, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಶಾತವಾಹನರ ಆಳ್ವಿಕೆಯ ಒಂದು ಕಾಲವನ್ನು ನೋಡ್ತಾ ಹೋಗೋಣ. ಸುಮಾರಷ್ಟು ಜನ ನನಗೆ ಪರ್ಸ್ನಲ್ಲಾಗಿ ಮೆಸೇಜನ್ನು ಮಾಡಿದ್ರಿ, ಮೇಡಮ್ ಹಿಸ್ಟ್ರಿ ಕ್ಲಾಸನ್ನು ಮಾಡಿ ನಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ, ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತುಂಬ ಅನುಕೂಲ ಆಗುತ್ತೆ ಅಂತ ಮೆಸೇಜಸ್ನ ಮಾಡಿದ್ರಿ. ಸೊ ಅಂಥವರಿಗೋಸ್ಕರ ಈ ಒಂದು ವಿಡಿಯೋ ಆಗಿರುತ್ತೆ. ನಮ್ಮ ಈ ಶಾತವಾಹನರ ಒಂದು ಮೂಲದ ಬಗ್ಗೆ ಕೆಲವೊಂದಿಷ್ಟು ಜನ ತಮ್ಮದೇ ಆದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅದರಲ್ಲಿ ಡಾಕ್ಟರ್ ಗೋವಿಂದಾಚಾರ್ಯರು ಇವರು ಈ ಒಂದು ಶಾತವಾಹನರನ್ನು ವೈಶ್ಯ ಮತ್ತು ಬ್ರಾಹ್ಮಣ ವರ್ಗಗಳ ಒಂದು ಮಿಶ್ರ ಕುಲದವರು ಅಂತ ಅಭಿಪ್ರಾಯವನ್ನು ಪಡ್ತಾ ಹೋಗ್ತಾರೆ. ಹಾಗೆ ಅಶೋಕನ 12ನೇ ಬಂಡೆಗಲ್ಲು ಶಾಸನ ವೆರಿ ಇಂಪಾರ್ಟೆಂಟ್ ನೋಡಿ. ಅಶೋಕನ 12ನೇ ಬಂಡೆಗಲ್ಲು ಶಾಸನ ಏನಂತ ಹೇಳ್ತಾ ಹೋಗುತ್ತೆ ಅಂದರೆ, ಈ ಶಾತವಾಹನರನ್ನು ಆಂಧ್ರ ಭೃತ್ಯರು ಅಂತ ಇದು ಕರಿತಾ ಹೋಗಿದೆ. ಹಾಗೆಯೇ ನಮ್ಮ ಒಂದು ಮತ್ಸ್ಯ ಪುರಾಣದ ಪ್ರಕಾರ ಈ ಒಂದು ಶಾತವಾಹನರ ಒಟ್ಟು 30 ಅರಸರು ಸುಮಾರು 460 ವರ್ಷಗಳ ಕಾಲ ಏನು ಮಾಡಿದ್ದಾರೆ, ನಮ್ಮ ಕರ್ನಾಟಕವನ್ನು ಆಳ್ವಿಕೆ ಮಾಡಿದ್ದಾರೆ ಅನ್ನೋ ಒಂದು ಅಭಿಪ್ರಾಯವನ್ನು ಅದು ತಿಳಿಸ್ತಾ ಹೋಗಿದೆ. ಅಷ್ಟೇ ಅಲ್ಲದೆ ಈ ಒಂದು ವಾಯುಪುರಾಣದ ಪ್ರಕಾರನೂ ಸಹ ಇದರಲ್ಲಿ ಏನಂತ ತಿಳಿಸ್ತಾ ಹೋಗುತ್ತೆ ಅಂದರೆ, 19 ಜನ, ಮತ್ಸ್ಯ ಪುರಾಣದಲ್ಲಿ ಏನು 30 ಅರಸರು, ಇದರಲ್ಲಿ 19 ಮಂದಿ ಅರಸರು 300 ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ದಾರೆಂದು ತಿಳಿಸ್ತಾ ಹೋಗುತ್ತೆ. ಹಾಗೆಯೇ ಈ ಒಂದು ರಾಜಮನೆತನವನ್ನು ಯಾರು ಸ್ಥಾಪನೆ ಮಾಡ್ತಾರೆ, ಇದರ ಒಂದು ಸ್ಥಾಪಕ ಯಾರು ಅಂತ ನೋಡೋದಾದರೆ ಸಿಮುಖ. ಇವನು ಇದರ ಒಂದು ನಿಜವಾದ ಸ್ಥಾಪಕನಾಗಿರ್ತಾನೆ. ಇವನು ಏನು ಗೋದಾವರಿ ನದಿಯ ದಂಡೆ ಮೇಲಿರುವಂತಹ ಪ್ರತಿಷ್ಠಾನ ಅಥವಾ ಪೈಠಾನ ಅಂತಲೂ ಸಹ ಕರೀತಾರೆ. ಇಂಪಾರ್ಟೆಂಟ್. ಇದನ್ನು ಇವನು ತನ್ನ ರಾಜಧಾನಿಯನ್ನಾಗಿ ಏನು ಮಾಡಿಕೊಂಡು ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತವನ್ನು ನಡೆಸ್ತಾನೆ. ಹಾಗೆ ಇದಾದ ಬಳಿಕ ಇವನ ನಂತರ ಇವನ ಸಹೋದರ ಕೃಷ್ಣ ಅಧಿಕಾರಕ್ಕೆ ಬರ್ತಾನೆ. ಸೊ ಇವನು ಏನು ಮಾಡ್ತಾನೆ, ತನ್ನ ಆಳ್ವಿಕೆಯ ಕಾಲದಲ್ಲಿ ಬೌದ್ಧ ಗುಹಾಲಯಗಳನ್ನು ನಾಸಿಕ್ನಲ್ಲಿ ನಿರ್ಮಾಣವನ್ನು ಮಾಡ್ತಾನೆ. ಯಾರು? ಕೃಷ್ಣ ಎಂಬುವನು ಅಧಿಕಾರಕ್ಕೆ ಬರ್ತಾನೆ. ಇವನು ಬೌದ್ಧ ಗುಹಾಲಯಗಳನ್ನು ನಾಸಿಕ್ನಲ್ಲಿ ನಿರ್ಮಾಣವನ್ನು ಮಾಡ್ತಾ ಹೋಗ್ತಾನೆ. ಹಾಗೆ ಈ ಮನೆತನದಲ್ಲಿ ಪ್ರಸಿದ್ಧವಾದಂತಹ ಅರಸ ಯಾರು ಮತ್ತೊಬ್ಬ ಅಂದರೆ ಒಂದನೇ ಶಾತಕರ್ಣಿ. ಇವನು ತನ್ನ ಆಳ್ವಿಕೆಯನ್ನು, ತನ್ನ ಆಡಳಿತವನ್ನು ವಿಂಧ್ಯ ಪರ್ವತದವರೆಗೂ ಸಹ ವಿಸ್ತರಿಸಿರ್ತಾನೆ. ಸೊ ಅದಕ್ಕಾಗಿ ಇವನಿಗೆ ಏನಂತ ಕರೀತಾರೆ ಅಂದರೆ ಪತಾಪತಿ ಅಥವಾ ದಕ್ಷಿಣದ ಸಾರ್ವಭೌಮ ಎಂಬ ಒಂದು ಬಿರುದನ್ನು ಹೊಂದಿರ್ತಾನೆ. ಸೊ ಈ ಒಂದು ವಿಷಯ ಹೇಗೆ ನಮಗೆ ಸಿಗ್ತಾ ಹೋಗುತ್ತೆ ಅಂತಂದರೆ, ನಾನಾಘಟ್ ಶಾಸನವನ್ನು ನೋಡಿದಾಗ ಇವನ ಒಂದು ಮೂಲದ ಬಗ್ಗೆ, ಇವನ ಒಂದು ಪರಾಕ್ರಮದ ಬಗ್ಗೆ ನಮಗೆ ಸಿಗ್ತಾ ಹೋಗುತ್ತೆ. ಈ ನಾನಾಘಟ್ ಶಾಸನ ಯಾರು ಹೊರಡಿಸಿರ್ತಾರೆ ಅಂತಂದರೆ ಈತನ ಹೆಂಡತಿ ನಾಗಾನಿಕಾ. ಇಂಪಾರ್ಟೆಂಟ್. ನಾನಾಘಟ್ ಶಾಸನವನ್ನು ಹೊರಡಿಸಿದವರು ಯಾರು ಅಂತಂದಾಗ ನಾಗಾನಿಕಾ ಎಂಬ ರಾಣಿ ಇದನ್ನು ಹೊರಡಿಸಿರ್ತಾಳೆ. ಅದರಲ್ಲಿ ಈ ವಿಷಯವನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಹಾಗೆ ಈ ಒಂದನೇ ಶಾತಕರ್ಣಿ ಶಾತವಾಹನರ 17ನೇ ಪ್ರಸಿದ್ಧ ಅರಸನಾಗಿರ್ತಾನೆ. ಈತನ ಪ್ರಮುಖ ಕೊಡುಗೆ ಏನು ನಮ್ಮ ಕರ್ನಾಟಕ ಇತಿಹಾಸಕ್ಕೆ ಅಂತ ಹೇಳಿದರೆ, ಗಾಥಾ ಸಪ್ತಸತಿ ಎಂಬ ಒಂದು ಕೃತಿಯನ್ನು ರಚಿಸ್ತಾ ಹೋಗ್ತಾನೆ. ಯಾರು ಗಾಥಾ ಸಪ್ತಸತಿ ಕೃತಿಯನ್ನು ರಚಿಸಿದವರು ಅಂತ ಹೇಳಿದರೆ ಒಂದನೇ ಶಾತಕರ್ಣಿ. ಹಾಗೆಯೇ ಮುಂದಿನ ಒಬ್ಬ ರಾಜ ಯಾರು? ವೆರಿ ಇಂಪಾರ್ಟೆಂಟ್. ಈ ಶಾತವಾಹನರಲ್ಲೇ ಪ್ರಮುಖವಾದಂತಹ ಅರಸ ಯಾರಾಗಿರ್ತಾರೆ ಅಂದರೆ ಗೌತಮಿಪುತ್ರ ಶಾತಕರ್ಣಿ. ಇವನ ಒಂದು ಆಳ್ವಿಕೆಯ ಕಾಲ 106ರಿಂದ 130ರವರೆಗೆ ಇವನ ಒಂದು ಆಳ್ವಿಕೆಯ ಕಾಲ ಆಗಿರುತ್ತೆ. ಹಾಗೆಯೇ ಇವನೇನು ಶಕ ಅರಸ ನಹಪಾನನನ್ನು ಸೋಲಿಸ್ತಾನೆ. ಸೋಲಿಸ್ಬಿಟ್ಟು ಯಾವ ಒಂದು ಬಿರುದನ್ನು ಇವನು ಪಡ್ಕೊಳ್ತಾನೆ ಅಂದರೆ ಶಕಾರಿ ಎಂಬ ಒಂದು ಬಿರುದನ್ನು ಇವನು ಪಡ್ಕೊಳ್ತಾ ಹೋಗ್ತಾನೆ. ಹಾಗೆ ಈ ಒಂದು ವಿಷಯಕ್ಕೋಸ್ಕರ, ಈ ಒಂದು ವಿಷಯದ ನೆನಪಿಗೋಸ್ಕರ ಅವನು ಶಕರ ನಾಣ್ಯಗಳ ಮೇಲೆ ಮರುಮುದ್ರೆಯನ್ನು ಹಾಕಿಸ್ತಾ ಹೋಗ್ತಾನೆ. ಯಾಕೆ ಅಂದರೆ ಅವರನ್ನು ಸೋಲಿಸಿರ್ತಾನೆ. ಸೊ ಅದಕ್ಕಾಗಿ ಅವರ ಒಂದು ನಾಣ್ಯಗಳ ಮೇಲೆ ಮರುಮುದ್ರೆಯನ್ನು ಹಾಕಿಸ್ತಾ ಹೋಗ್ತಾನೆ. ಹಾಗೆ ರಾಜಸ್ಥಾನ, ಕಾತೇವಾಡ ಮತ್ತು ಗುಜರಾತ್ ಈ ರೀತಿಯಾದಂತಹ ಅನೇಕ ಪ್ರದೇಶಗಳನ್ನು ಅವನು ವಶಪಡಿಸ್ಕೊಳ್ತಾ ಹೋಗ್ತಾನೆ. ಸೊ ಈ ರೀತಿಯಾಗಿ ಎಲ್ಲ ಕಡೆ ಎಲ್ಲ ಪ್ರದೇಶಗಳನ್ನು ವಶಪಡಿಸಿಕೊಂಡಂತಹ ಗೌತಮಿಪುತ್ರ ಶಾತಕರ್ಣಿಗೆ ತ್ರೈ ಸಮುದ್ರ ತೋಯಾ ಪಿತವಾಹನ ಎಂಬ ಒಂದು ಮೂರು ಸಮುದ್ರಗಳ ನೀರನ್ನು ಕುಡಿದ ಕುದುರೆಯನ್ನು ಹೊಂದಿದವು ಹಾಗೂ ಏಕಬ್ರಾಹ್ಮಣ ಎಂಬ ಬಿರುದನ್ನು ಇವನು ಹೊಂದಿರ್ತಾನೆ. ತ್ರೈ ಸಮುದ್ರ ತೋಯ ಪಿತಾವಾಹನ ಅಂತೇಳಿದರೆ ಮೂರು ಸಮುದ್ರಗಳ ನೀರನ್ನು ಕುಡಿದ ಕುದುರೆಯನ್ನು ಹೊಂದಿದ್ದವ ಅಂತ ಅರ್ಥ ಆಗುತ್ತೆ. ಸೊ ವೆರಿ ಇಂಪಾರ್ಟೆಂಟ್. ಯಾರು ಈ ಬಿರುದನ್ನು ಹೊಂದಿದ್ದರು ಅಂದರೆ ಗೌತಮಿಪುತ್ರ ಶಾತಕರ್ಣಿ. ಹಾಗೆಯೇ ಈ ವಿಷಯ ನಮಗೆ ಎಲ್ಲಿಂದ ಸಿಕ್ತು ಅಂತ ನೋಡೋದಾದರೆ, ಇವನ ತಾಯಿ ಗೌತಮಿ ಬಾಲಾಶ್ರೀ ಅವರು ಹೊರಡಿಸಿರುವಂತಹ ನಾಸಿಕ್ ಶಾಸನದಿಂದ ಈ ವಿಷಯ ನಮಗೆ ತಿಳಿತಾ ಹೋಗುತ್ತೆ.
ಸೊ ಇದಿಷ್ಟು ಗೌತಮಿಪುತ್ರ ಶಾತಕರ್ಣಿಯ ಒಂದು ಆಳ್ವಿಕೆ ಆಗಿರುತ್ತೆ. ಅದಾದ ಬಳಿಕ ಈ ಶಾತವಾಹನರ ಆಡಳಿತ ಹೇಗಿತ್ತು ಅಂತ ನೋಡೋದಾದರೆ, ಇಲ್ಲಿ ಅರಸನೇ ರಾಜ್ಯದ ಮುಖ್ಯಸ್ಥನಾಗಿರ್ತಾನೆ. ಅರ್ಥ ಆಗ್ತಿದೆ? ಸೊ ಅರಸನೇ ರಾಜ್ಯದ ಮುಖ್ಯಸ್ಥನಾಗಿರ್ತಾನೆ. ಕೇವಲ ರಾಜ್ಯದ ಮುಖ್ಯಸ್ಥನ ಅಷ್ಟೇ ಅಲ್ಲದೆ ಅಲ್ಲಿನ ಒಂದು ನ್ಯಾಯಾಂಗದ ಅಷ್ಟೂ ಅಧಿಕಾರವನ್ನು ಇವನೇ ಹೊಂದಿದ್ದು, ರಾಜ್ಯದ ಒಂದು ನ್ಯಾಯಾಂಗದ ಪರಮಾಧಿಕಾರತ್ವವನ್ನು ಸಹ ಇವನಲ್ಲಿಯೇ ಇಟ್ಕೊಂಡು ಆಡಳಿತವನ್ನು ನಡೆಸ್ತಾ ಹೋಗ್ತಾನೆ. ಸೊ ಈ ಆಡಳಿತದ ಅನುಕೂಲಕ್ಕಾಗಿ ಇವರು ಏನು ಮಾಡಿರ್ತಾರೆ, ರಾಜ್ಯವನ್ನು ಪ್ರಾಂತವಾಗಿ, ಅರ್ಥ ಆಗ್ತಿದೆಯಾ? ರಾಜ್ಯವನ್ನು ಪ್ರಾಂತ್ಯವಾಗಿ, ಪ್ರಾಂತ್ಯವನ್ನು ಜನಪದ, ವಿಷಯ, ಪಟ್ಟಣ, ಅಗ್ರಹಾರ, ಗ್ರಾಮ ಈ ರೀತಿಯಾಗಿ ವಿಂಗಡಿಸ್ತಾರೆ. ಅಂದರೆ ನಮ್ಮ ಈಗ ಅಟ್ ಪ್ರೆಸೆಂಟ್ ನೋಡೋದಾದರೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಈ ರೀತಿಯಾಗಿ ಇದೆಯಲ್ವ? ಸೊ ಅದೇ ರೀತಿಯಾಗಿ ಇವರು ತಮ್ಮ ಆಡಳಿತವನ್ನು ಜನಪದ, ವಿಷಯ, ಪಟ್ಟಣ, ಅಗ್ರಹಾರ, ಗ್ರಾಮ ಈ ರೀತಿಯಾಗಿ ಆಡಳಿತವನ್ನು ಮಾಡ್ತಾ ಹೋಗ್ತಾರೆ. ಹಾಗೆ ಇವರು ತಮ್ಮ ಅನುಕೂಲಕ್ಕಾಗಿ ಮಂತ್ರಿಮಂಡಲ ವ್ಯವಸ್ಥೆಯನ್ನು ಸಹ ಹೊಂದಿರ್ತಾರೆ. ಅಂದಿನ ಕಾಲದಲ್ಲೇ ಮಂತ್ರಿಮಂಡಲ ವ್ಯವಸ್ಥೆಯನ್ನು ಅವರು ಹೊಂದಿದ್ದು, ಇಲ್ಲಿನ ಒಂದು ರಾಜ್ಯದ ಮುಖ್ಯ ಅಧಿಕಾರಿಗಳು ಯಾರಾಗಿರ್ತಾರೆ ಅಂದರೆ ಅಮಾತ್ಯರು ಮತ್ತು ಮಹಾಸೇನಾಪತಿಗಳು ರಾಜ್ಯದ ಮುಖ್ಯ ಅಧಿಕಾರಿಗಳಾಗಿರ್ತಾರೆ. ಇವರ ಕಾಲದಲ್ಲಿ ಸುವರ್ಣ, ದಿನಾರ ಎಂಬ ಬಂಗಾರದ ನಾಣ್ಯಗಳನ್ನು ಹಾಗೆ ಕುಪನ ಎಂಬ ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತರ್ತಾ ಹೋಗ್ತಾರೆ. ಇಂಪಾರ್ಟೆಂಟ್ ಯಾವುದ್ಯಾವುದು? ಸುವರ್ಣ ಮತ್ತು ದಿನಾರ ಎಂಬ ಬಂಗಾರದ ನಾಣ್ಯಗಳು, ಕುಪನ ಎಂಬ ಬೆಳ್ಳಿ ನಾಣ್ಯವನ್ನು ಚಲಾವಣೆಗೆ ತರ್ತಾ ಹೋಗ್ತಾರೆ. ಹಾಗೆಯೇ ವ್ಯವಸಾಯದ ಒಂದು ತೆರಿಗೆಯನ್ನು ಅಂದಿನ ಕಾಲದಲ್ಲಿಯೂ ಸಹ ತಗೊಳ್ತಾ ಇದ್ದರು. ಸೊ ಇದನ್ನು ಬಲಿ ಅಂತ ಅವರು ಕರಿತಾ ಇದ್ರು. ಹಾಗೆಯೇ ಹೆಚ್ಚುವರಿ ತೆರಿಗೆಯನ್ನು ಉಪರಿಕರ ಅಂತ ಕರಿತಾ ಇರ್ತಾರೆ. ಸೊ ಇಷ್ಟೇ ಅಲ್ಲದೆ ಇವರು ವ್ಯವಸಾಯ ಮಾಡಿ ಧಾನ್ಯಗಳನ್ನು ಏನು ಮಾಡಬೇಕಾಗಿತ್ತು, ತೆರಿಗೆಯಾಗಿ ಕೊಡಬೇಕಾಗಿತ್ತು. ಸೊ ಅದಕ್ಕೆ ಮಯ ಅಂತ ಕರಿತಾ ಇರ್ತಾರೆ. ಹಾಗೆ ನಾಣ್ಯದ ರೂಪದಲ್ಲಿ ಕೊಡಬೇಕಾಗಿರುತ್ತಲ್ಲ, ಆ ಒಂದು ತೆರಿಗೆಯನ್ನು ಹಿರಣ್ಯದೇಯ ಅಂತ ಕರಿತಾ ಇರ್ತಾರೆ. ಹಾಗೆ ಇವರ ಒಂದು ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಜೀವನ ಹೇಗಿತ್ತು ಅಂತ ನೋಡೋದಾದ್ರಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪ ಹೇಗಿತ್ತು ಅಂತ ನೋಡೋದಾದರೆ, ಇವರು ವಿಹಾರ ಮತ್ತು ಸ್ತೂಪಗಳು ಇವರ ಒಂದು ಕಾಲದಲ್ಲಿ ಮುಖ್ಯವಾಗಿ ಇರುವಂತಹ ಒಂದು ರಚನೆಗಳಾಗಿತ್ತು. ಹಾಗೆಯೇ ಇವರು ವಿಹಾರಗಳನ್ನು ಸಂಘಾರಾಮಗಳೆಂದು ಕರಿತಾ ಇರ್ತಾರೆ. ಹಾಗೆಯೇ ಚೈತ್ಯ ಸಹ ಇವರ ಒಂದು ಕಾಲದಲ್ಲಿ ಇಂಪಾರ್ಟೆಂಟಾಗಿ ಇದ್ದಂತಹ ವಾಸ್ತುಶಿಲ್ಪ ಆಗಿರುತ್ತೆ. ಅಂದರೆ ವಿಹಾರದ ಒಂದು ಭಾಗವನ್ನು ಇವರು ಚೈತ್ಯ ಅಂತ ಕರಿತಾ ಇರ್ತಾರೆ, ಅಥವಾ ಪ್ರಾರ್ಥನಾ ಮಂದಿರ ಅಂತಲೂ ಸಹ ಕರೀತಾರೆ. ಇವನ್ನು ಇವರು ಕಾರ್ಲೆ, ಅಜಂತ, ಕನ್ನೇರಿ, ನಾಸಿಕ್, ಜನ್ನರ್ಗಳನ್ನು ಇವರ ಕಾಲದ ಚೈತ್ಯಗಳಾಗಿರ್ತವೆ. ಹಾಗೆ ಕಾರ್ಲೆಯಲ್ಲಿರುವಂತಹ ಒಂದು ಚೈತ್ಯವು ಬಹುದೊಡ್ಡವಾಗಿರುವಂತಹ ಒಂದು ಚೈತ್ಯ ಆಗಿರುತ್ತೆ. ಹಾಗೆ ಇವರು ಆಂಧ್ರ ಪ್ರದೇಶದ ಅಮರಾವತಿಯಲ್ಲಿ ಘಂಟಸಾಲ, ಗೋಲಿ ಜಗ್ಗಯ್ಯ ಪೇಟ, ಭಟ್ಟಿಪ್ರೋಲು, ನಾಗಾರ್ಜುನಕೊಂಡ ಇಂತಹ ಪ್ರದೇಶಗಳಲ್ಲಿ ಇವರ ಒಂದು ಸ್ತೂಪಗಳಿರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಅಮರಾವತಿಯ ಜಗತ್ಪ್ರಸಿದ್ಧ ಸ್ತೂಪದ ಶಿಲ್ಪಿಗಳು ನಮಗೆ ಇಂಪಾರ್ಟೆಂಟಾಗಿ ನೋಡೋಕ್ಕೆ ಸಿಗುವಂತಹ ಒಂದು ಅದ್ಭುತವಾದಂತಹ ಕೊಡುಗೆ ಆಗಿರುತ್ತೆ. ಹಾಗೆ ಅಜಂತಾದ 9 ಮತ್ತು 10ನೇ ಗುಹೆಗಳು ಇವರ ಕಾಲಕ್ಕೆ ಸಂಬಂಧಪಟ್ಟಿರುವಂತಹದ್ದು. ಹಾಗೆಯೇ ಇವರ ಒಂದು ಕಾಲದಲ್ಲಿ ನಾವು ಚಿತ್ರಕಲೆಯನ್ನು ಸಹ ನೋಡ್ಬೋದು. ಎಲ್ಲೆಲ್ಲಿ ಅಂದರೆ ಅಜಂತ, ನಾಸಿಕ್, ಕಾರ್ಲೆ, ಕೊಂಡಾನ ಮತ್ತು ಮಥುರಾ, ಸಾಂಚಿ, ಅಮರಾವತಿಗಳಲ್ಲಿ ಇವರ ಒಂದು ಚಿತ್ರಕಲೆಯನ್ನು ನಾವು ನೋಡ್ಬೋದು. ಇದಿಷ್ಟು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರು ಕೊಟ್ಟಿರುವಂತಹ ಕೊಡುಗೆ ಆಗಿದೆ. ಹಾಗೆ ಸಾಹಿತ್ಯವನ್ನು ನೋಡ್ತಾ ಹೋಗೋದಾದರೆ ವೆರಿ ಇಂಪಾರ್ಟೆಂಟಾಗಿ ಬರುವಂತಹವರು ಹಾಲ ಗಾಥಾ ಸಪ್ತಸತಿ. ಇದು ಪ್ರಾಕೃತ ಭಾಷೆಯಲ್ಲಿರುವಂಥದ್ದು. ಹಾಗೆ ಶೃಂಗಾರ ರಸವುಳ್ಳ 700 ಪದ್ಯಗಳನ್ನು ಇದು ಒಳಗೊಂಡಿರುವಂಥದ್ದು. ಹಾಗೆ ನೆಕ್ಸ್ಟ್ ಒನ್ ಗುಣಾಢ್ಯ. ಇವನು ಬೃಹತ್ ಕಥಾ ಅಥವಾ ಒಡ್ಡ ಕಥಾ ಇದನ್ನು ಸಹ ರಚಿಸಿದ್ದಾನೆ. ಸೊ ಇದು ಪೈಶಾಚಿಕ ಭಾಷೆಯಲ್ಲಿ ಇರುವಂಥದ್ದು. ಹಾಗೆಯೇ ಸರ್ವವರ್ಮ ಕಾತಂತ್ರ ವ್ಯಾಕರಣ, ಕ್ಷಮೇಂದ್ರ ಕಥಾ ಸರಿತ್ ಸಾಗರ ಈ ಎರಡನ್ನು ರಚಿಸಿರುವಂಥದ್ದು. ಈ ಎರಡೂ ಕೃತಿಗಳು ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಹಾಗೆಯೇ ಸೋಮದೇವಸೂರಿಯವರು ರಚಿಸಿರುವ ಕಥಾ ಸರಿತ್ ಸಾಗರ ಇದು ಸಹ ಈ ಒಂದು ಕಾಲದ ಅದ್ಭುತವಾದ ಕೊಡುಗೆಯಾಗಿ ಇರುವಂಥದ್ದು. ಸೊ ಇದಿಷ್ಟು ನಮ್ಮ ಒಂದು ಶಾತವಾಹನರ ಆಡಳಿತದ ಕುರಿತು ಒಂದು ವಿಡಿಯೋ ಆಗಿದೆ. ನಾನು ಏನಕ್ಕೆ ಇಲ್ಲಿ ನಿಮಗೆ ಪಾಯಿಂಟ್ಸ್ಗಳನ್ನು ಕೊಟ್ಟಿಲ್ಲ, ಏನಕ್ಕೆ ಪಾಯಿಂಟ್ಸ್ಗಳ ಮೂಲಕ ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ನೀವೇನು ಮಾಡ್ತಾ ಹೋಗ್ತೀರ, ಅದನ್ನು ಸ್ಕ್ರೀನ್ಶಾಟ್ ತಗೊಳ್ತೀರಾ, ಅದನ್ನು ಹಾಗೆ ಇಟ್ಕೊಳ್ತೀರಾ. ಸೊ ಇಲ್ಲಿ ಒನ್ ಟೈಮ್ ನಾನು ಹೇಳಿದ್ದನ್ನು ನೀವು ರೀರೈಟ್ ಮಾಡ್ತಾ ಹೋದಾಗ, ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ತಾ ಹೋದಾಗ ಈಸಿಯಾಗಿ ನಿಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ನೀವು ಪಾಸ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ಹಾಗೆ ಹಿಸ್ಟ್ರಿ ಬಗ್ಗೆ ಒಂದಿಷ್ಟು ನಾಲೆಡ್ಜನ್ನು ನೀವು ಮೈಂಡಲ್ಲಿ ಸ್ಟೋರ್ ಮಾಡ್ಕೊಳ್ಳಿಕ್ಕೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಏನಾದರೂ ಡೆವಲಪ್ಮೆಂಟ್ಸ್ ಇದ್ದರೆ ಕಮೆಂಟ್ಗಳನ್ನು ಮಾಡಿ. ಹಾಗೆ ಇದರಲ್ಲಿ ಬರುವಂಥ ಮಿಸ್ಟೇಕ್ಸ್ಗಳನ್ನು ಸಹ ನೀವು ಐಡೆಂಟಿಫಿಕೇಷನ್ ಮಾಡಬೇಕಾಗ್ತಾ ಹೋಗುತ್ತೆ. ಸೊ ಐಡೆಂಟಿಫಿಕೇಷನ್ ಮಾಡಿ ಅದು ಯಾವುದು ಮಿಸ್ಟೇಕ್ ಆಗಿದೆ ಅಂತ ನೋಡಿ ನನಗೆ ಕಮೆಂಟ್ ಮಾಡಿ. Thank you, thank you so much.